ಬಿ.ಎಸ್.ಎಸ್.
ಅಭಿನಂದನೆಗಳನ್ನ ಸಲ್ಲಿಸ್ತಾ
ಮೈಕ್ರೊ ಪೈನಾನ್ಸ ಲಿಮಿಟೆಡ್ ಹೊನ್ನಾವರ ವತಿಯಿಂದ ಪ್ರವಾಹ ಸಂತ್ರಸ್ತರಿಗೆ ಪರಿಹಾರದ ಕಿಟ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಫಲಾನುಭವಿಗಳಿಗೆ ಕಿಟ್ ವಿತರಣೆ ನೆರವೇರಿಸಿದ ಹೊನ್ನಾವರ ಪೊಲೀಸ್ ಠಾಣೆಯ ಎಎಸ್ಐ ಸುಶಾಂತ್ ಮಾತನಾಡಿ, ದೇಶ ವಿದೇಶದಂತೆ ಈ ಬಾರಿಯೂ ಹೊನ್ನಾವರ ತಾಲೂಕಿನ ಗುಂಡಬಾಳ, ಬಾಸ್ಕೇರಿ ಹಾಗೂ ಬಡಗಣೆ ಶರಾವತಿ ನದಿ ತೀರದ ನಿವಾಸಿಗಳ ಮನೆಗಳಿಗೆ ಪ್ರವಾಹ ಸಮಸ್ಯೆ ತಂದೊಡ್ಡಿತ್ತು. ಮಳೆಯ ತೀವ್ರತೆ ಜಾಸ್ತಿ ಆಗಿರುವುದರಿಂದ ಸೌಲಭ್ಯಗಳ ಹಂಚಿಕೆಯಲ್ಲಿ ಕೊರತೆಯಾಗುತ್ತದೆ.
ಈಗ ಎಲ್ಲರೂ ಹೇಳ್ದಂಗೆ ಮತ್ತೆ ಸರ್ವಿಸ್ ತುಂಬಾ ಸರ್ವಿಸ್ ಬಗ್ಗೆ ಒಂದು ಅಥವಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡಬೇಕಾಗಿ ನಿಮ್ಮಲ್ಲಿ.
ಅಂತಹ ಸಮಯದಲ್ಲಿ ಬಿ.ಎಸ್.ಎಸ್. ಮೈಕ್ರೋ ಫೈನಾನ್ಸ್ ನೆರವು ನೀಡುತ್ತಿರುವುದು ಉತ್ತಮ ಕಾರ್ಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇದು ಬಹಳ ಒಳ್ಳೆಯ ಉದ್ದೇಶ. ಮೊದಲೆಲ್ಲ ಕರೋನಾ ಬಂದಾಗ ಈ ಥರ ಕಾರ್ಯಕ್ರಮ ಎಲ್ಲ ಸುಮಾರಾಗಿತ್ತು. ತದನಂತರ ಯಾವ ಕಾರ್ಯಕ್ರಮ ಇಂಥ ಕಾರ್ಯಕ್ರಮ ಆಗಲಿಲ್ಲ. ಈ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕಿತ್ತು, ಆದರೆ ಯಾರೂ ಮಾಡಿಲ್ಲ. ಅದಕ್ಕೆ ಈ ಮೈಕ್ರೋಸಾಫ್ಟ್ ಫೈನಾನ್ಸ್ ಅವರು ಮಾಡಿದ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ ಅವರಿಗೆ.
C S R chief manager Siddu K ಮಾತನಾಡಿ, ರಾಜ್ಯದ ಎಲ್ಲಾ ಜಿಲ್ಲೆ ಮತ್ತು ದೇಶದ ಹದಿಮೂರು ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಸಂಸ್ಥೆಯು ಇಪ್ಪತ್ತು ಲಕ್ಷ ಬಡವರಿಗೆ ನೆರವಾಗುತ್ತಿದೆ.
ಅಂದ್ರೆ ಇಂಡಿಯಾದಲ್ಲಾಗ್ಲಿ ಬೇರೆ ದೇಶಗಳಲ್ಲಾಗ್ಲಿ ಈ ತರದ್ದು ಆ ನೆರೆ ಹಾವಳಿ ಆದಾಗ ಅವ್ರಿಗೆ ಸಿಗ್ತಕ್ಕಂಥ ಪರಿಹಾರ ತುಂಬಾ ಕಡಿಮೆ ಇದೆ. ಈ ಒಂದು ಸಂಸ್ಥೆ
ಪ್ರಸ್ತುತ ವರ್ಷದಲ್ಲಿ ದೇಶದ ವಿವಿಧೆಡೆ ನೆರೆಹಾನಿ ಸಂಭವಿಸಿದ್ದು, ಅಂತಹ ಫಲಾನುಭವಿ ಕುಟುಂಬಕ್ಕೆ ನೆರವಾಗಲು ಕಿಟ್ ವಿತರಿಸಲಾಗುತ್ತಿದೆ ಎಂದು ಸಂಸ್ಥೆಯ ಕಾರ್ಯಚಟುವಟಿಕೆ ವಿವರಿಸಿದರು.
ತೊಂಬತ್ತರಿಂದ ಕರ್ನಾಟಕದ ಸೌತ್ ಭಾಗದಲ್ಲಿ ಕೆಲಸ ಮಾಡ್ತಾ ಇತ್ತು. ಸೊ ಇವತ್ತಿನ ದಿನ ಇಡೀ ಕರ್ನಾಟಕ ವ್ಯಾಪ್ತಿ ಜೊತೆಗೆ ಬಂದು ಥ್ರೋಟ್ ಇಂಡಿಯಾದೊಳಗಡೆ ಹದಿಮೂರು ಹದಿನೈದು ಸ್ಟೇಟ್ ಅಲ್ಲಿ ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಏನ್ ಕೆಲಸ ಮಾಡುತ್ತೆ? ಬಡ ಮಹಿಳೆಯರನ್ನ ಗುರುತಿಸಿ ಅವ್ರು ಏನಾದ್ರೂ ಒಂದು ಆದಾಯ ಬರ್ತಕ್ಕಂತ ಒಂದು ಕೆಲಸ ಮಾಡ್ಬೇಕು. ಈಗ ಉದಾಹರಣೆಗೆ ಅವ್ರು ಕೂಲಿ ಮಾಡ್ಬೇಕು. ಕೂಲಿ ಮಾಡಿದ್ರೆ ಅಷ್ಟೊಂಥರ ದುಡ್ಡು ಏನ್ ಬರಲ್ಲ, ಸಂಪಾದನೆ ಮಾಡಕ್ ಆಗುದಿಲ್ಲ. ಸೊ ಏನಾದ್ರು ಒಂದು ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಬೇಕು ಅಂದ್ರೆ ಏನ್ ಬೇಕು? ಬಂಡವಾಳ ಬೇಕು. ಬಂಡವಾಳ ಸಾಕಷ್ಟು ಜನಕ್ಕೆ ಸುಲಭವಾಗಿ ಸಿಗಲ್ಲ, ಸ್ವಲ್ಪ ಕಷ್ಟ ಪಡ್ಬೇಕು ಅಥವಾ ಚಿನ್ನ ಗಿನ್ನ ಅದು ಇದು ಒತ್ತೆ ಇಡ್ಬೇಕು, ತಗೋಬೇಕು. ಬಟ್ ಇಲ್ಲಿ ಆ ತರದ್ದಿಲ್ಲ. ಸೊ ಇದನ್ನೆಲ್ಲ ಈ ಒಂದು ಮೇನ್ ಪ್ರೋಗ್ರಾಮ್ ಬಂದು ಮೊದಲು ರನ್ ಆಗಿದ್ದು ಪಕ್ಕದ ನಮ್ಮ ದೇಶದ ಪಕ್ಕದಲ್ಲಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ಮೊಹಮ್ಮದ್ ಯೂನಸ್ ಅಂತ ಇದ್ದಾರೆ. ಸೊ ಅವ್ರ ಕಡೆಯಿಂದ ಇದು ಅವರ ಒಂದು ಆಲೋಚನೆ ಚಿಂತನೆ ಅವ್ರದ್ದಾಗಿತ್ತು. ಅದನ್ನ ನಮ್ಮ ಸಂಸ್ಥೆಯ ಮುಖಂಡರು ಯೋಚನೆ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆ ಆಸುಪಾಸಲ್ಲಿ ಅಲ್ಲೆಲ್ಲ ಸ್ಟಡಿ ಮಾಡಿ ಬಂದು ಭಾರತ ದೇಶದಲ್ಲಿ ಈ ಒಂದು ಕಾರ್ಯಕ್ರಮನ ನಮ್ಮ ಜನಗಳಿಗೂ ಸಹ ಮಾಡಬೇಕು ಅಂತ ಅವತ್ತು ಶುರು ಮಾಡಿದಂತ ಕಂಪ್ನಿ ಮೊದಲು ಇಡೀ ಇಂಡಿಯಾದಲ್ಲೇ ಮೊದಲು ಒಂದು ಎರಡು ಕಂಪ್ನಿಗಳು ಮಾತ್ರ ಈ ತರದ ಕಾರ್ಯಕ್ರಮ.
ಸಿಎಸ್ಆರ್ ಸಹಾಯಕ ವ್ಯವಸ್ಥಾಪಕರಾದ ಪ್ರಶಾಂತ ಕುಮಾರ ಮಾತನಾಡಿ, ಶಿಕ್ಷಣ, ಆರೋಗ್ಯ, ಹೈನುಗಾರಿಕೆ, ಸ್ವಾವಲಂಬನೆಗೆ ಮಹತ್ವ ನೀಡುತ್ತಾ ಸಂಸ್ಥೆಯು ಸಹಕಾರ ನೀಡುತ್ತಾ ಬಂದಿದೆ. ಈ ಬಾರಿ ನೆರೆ ಪೀಡಿತರಿಗೆ ಕಿಟ್ ಜೊತೆ ಐನೂರು ಬಡ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವ ಯೋಜನೆ ರೂಪಿಸಿದ್ದೇವೆ. ದಾವಣಗೆರೆ, ಗದಗ, ಧಾರವಾಡ ಭಾಗದಲ್ಲಿ ಹೈನುಗಾರಿಕೆಗೆ ನೆರವಾಗುತ್ತಿದ್ದೇವೆ ಎಂದರು.
ಶಿಕ್ಷಣ, ಮತ್ತು ಇನ್ನೊಂದು ಆರೋಗ್ಯ ಮತ್ತೆ ಹೈನುಗಾರಿಕೆ ಮತ್ತೆ ಲೈವ್ಲಿಹುಡ್ ಅಂತ ಹೇಳ್ತೀವಿ, ಅದು ಜನರ ಜೀವನ ಅಭಿವೃದ್ಧಿ ಮಾಡೋದು. ಸೊ ಈ ಒಂದು ನಾಲ್ಕು ಘಟಕಗಳಲ್ಲಿ ಆ, ಘ- ಘಟಕಗಳನ್ನ ಅಳವಡಿಸ್ಕೊಂಡು ಅದಕ್ಕೆ ನಾವು ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ದೀವಿ. ಈಗ ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಆಂಬುಲೆನ್ಸ್ ತರ ಒಂದು ವೆಹಿಕಲ್ ಇದೆ. ಅದರಲ್ಲಿ ಎಲ್ಲ ಫ್ರೀ ಸರ್ವಿಸ್, ಯಾರು ಬೇಕಾದ್ರೂ ಬಂದು ಆರೋಗ್ಯನ ತಪಾಸಣೆ ಮಾಡ್ಕೊಳ್ಬೋದು. ಅದು ಕಣ್ ಟೆಸ್ಟ್ ಟೆಸ್ಟ್ ಆಗಿರ್ಬೋದು, ಜ್ವರ ಆಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಯಾವುದೇ ಕಾಯಿಲೆನ ಅವರು ಬಂದು ತೋರಿಸ್ಕೊಳ್ಬೋದು. ಶುಗರ್ ಟೆಸ್ಟ್, ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ, ಫ್ರೀ ಫ್ರೀ. ಅದ್ರ ಜೊತೆಗೆ ಅದ್ರ ಜೊತೆಗೆ ಆ, ನಮ್ಮಲ್ಲಿರೋ ಎಲ್ಲ ಮೆಡಿಸಿನ್, ಎಂಬತ್ತೈದು ತರ ಮೆಡಿಸಿನ್ಸ್ ಇದೆ.
ಕಳೆದ ಒಂದು ವರ್ಷ ಕಳೆದ ಒಂದು ವರ್ಷದಿಂದ.
ಆ ಎಲ್ಲ ಮೆಡಿಸಿನ್ ಅವರು ಫ್ರೀಯಾಗಿ ಕೊಡ್ತಾರೆ, ಒಂದು ರೂಪಾಯಿ ಖರ್ಚು ಮಾಡಲ್ಲ. ಸೊ ಆ ರೀತಿ ಒಂದು ಕೆಲಸ ಕಾರ್ಯಗಳನ್ನ ನಾವು ಆ, ಚಿತ್ರದುರ್ಗದಲ್ಲಿ ಮಾಡ್ತಾ ಇದ್ದೀವಿ, ಬಿಹಾರಲ್ಲಿ ಮಾಡ್ತಾ ಇದ್ದೀವಿ. ಈ ವರ್ಷ ಮತ್ತೆ ಕಡೂರ್ ಅನ್ನೋ ಒಂದು, ಚಿತ್ರದುರ್ಗದಿಂದ ಪಕ್ಕದಲ್ಲಿ ಕಡೂರ್ ಅಂತ, ಅಲ್ಲಿ ಒಂದು ಆಂಬುಲೆನ್ಸ್ ಅದನ್ನು ಮಾಡ್ತಾ ಇದ್ದೀವಿ. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ. ಈ ವರ್ಷ ಹೊಸದಾಗಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಐನೂರು ಜನ ಮಕ್ಕಳನ್ನ ಹತ್ತನೇ ಕ್ಲಾಸ್ ಮತ್ತೆ ಪಿ
ತಾಲೂಕಿನ ಆಯ್ದ ಇನ್ನೂರ ಎಂಬತ್ತೆಂಟು ಕುಟುಂಬಗಳಿಗೆ ಕಿಟ್ ಇದೇ ವೇಳೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ವಲಯ ವ್ಯವಸ್ಥಾಪಕ ಶಿವಲಿಂಗ ಶೆಟ್ಟಿ, ಶಾಖಾ ವ್ಯವಸ್ಥಾಪಕ ನವೀನ್ ನಾಯ್ಕ ಹಾಗೂ ಸಿಬ್ಬಂದಿಗಳು, ಫಲಾನುಭವಿಗಳು ಇದ್ದರು.